ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊತೀನಿ. ಸ್ನೇಹಿತರೆ, ಇವತ್ತು ನಮ್ಮ ಮನೇಲಿ ಮೆಣಸಿನ ಕಡುಬು ಮಾಡೋದಿದೆ. ಅಂದರೆ ನಮ್ಮ ಅತ್ತೆ ಅಮ್ಮನ ತಂಗಿ ಒಬ್ಬರು ಬಂದಿದ್ದಾರೆ ಧಾರವಾಡದಿಂದ. ಆಮೇಲೆ ಅವರು ಮೆಣಸಿನ ಕಡುಬು ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ನನಗೆ ಸ್ವಲ್ಪ ಹೊರಗಡೆನೂ ಹೋಗೋದಿದೆ, ಹಾಗೆ ಬಂದು ಅವ್ರ ಜೊತೆ ಸ್ವಲ್ಪ ಜಾಯ್ನು ಆಗಬೇಕು. ಸೊ ಮಾಡಬೇಕಾದ್ರೆ ನಿಮಗೂ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಸೊ ದಯವಿಟ್ಟು ಎಲ್ಲರೂ ನೋಡಿ. ಹಾಯ್ ಸ್ನೇಹಿತರೆ, welcome back to my channel. ನಾನು ರೂಪಾ. ಇಲ್ಲಿ ನೋಡಿ, ಇವತ್ತು ಅಮ್ಮ ಮೆಣ್ಸಿಕಾಯಿ ಮೆಣಸಿನ ಕಡುಬು ಮಾಡ್ತಾಯಿದ್ದಾರೆ. ಅದಕ್ಕೆ ಹಸಿ ಕೊಬ್ಬರಿನ ರುಬ್ಬಿ ಇಟ್ಕೊಂಡಿದ್ದಾರೆ. ಕೊಬ್ಬರಿ ಸ್ವಲ್ಪ ಜಾಸ್ತಿ ಇತ್ತು, ದೇವರಿಗೆಲ್ಲ ಒಡೆಸಿದ್ದು. ಇದು ಹಿಟ್ಟು ನಾದಿದ್ದಾರೆ ನೋಡಿ, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಸ್ವಲ್ಪ ಮೈದಾ ಹಿಟ್ಟು, ಕಾಸಿದ ಎಣ್ಣೆ, ಉಪ್ಪು ಹಾಕಿ ನಾದಿ ಇಟ್ಕೊಂಡಿದ್ದಾರೆ. ಇಲ್ಲಿ ಮೆಣಸಿನಕಾಳನ್ನು ಹುರಿದು ಒಣಶುಂಠಿ ಜೊತೆ ಕಾರುಕಲ್ಲಲ್ಲಿ ಸಣ್ಣ ಮಾಡಿ ಇಟ್ಕೊಂಡಿದ್ದಾರೆ. ಸೊ ಇವ್ರ ಜೊತೆ ಇವತ್ತು ನಮ್ಮ ಮನೇಲಿ ಯಾರಿದ್ದಾರೆ ನೋಡಿ. ಇವರು ನಮ್ಮ ಅಮ್ಮನ ತಂಗಿ ಮಧು ಆಂಟಿ ಅಂತ, ಧಾರವಾಡದವರು. ಇವರು ನಮ್ಮಮ್ಮ. ಸೊ ಬನ್ನಿ ಇವಾಗ ಮೆಣಸಿನ ಕಡುಬು ಮಾಡೋದು ಹೇಗೆ ಅಂತ ನೋಡೋಣ. ಫ್ರೆಂಡ್ಸ್, ನಾನು ಸ್ವಲ್ಪ ಹೊರಗಡೆ ಹೋಗಿದ್ದೆ, <laughs> ಲೇಟ್ ಆಯಿತು. ಇದು ಬೆಲ್ಲನ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲ ತೊಗೊಂಡಿದ್ದಾರೆ. ಅದಕ್ಕೆ ಏನು ಕೊಬ್ಬರಿ ರುಬ್ಬಿದ್ರಲ್ಲ ಅದನ್ನು ಹಾಕಿ ಕಲಸಿದ್ದಾರೆ ನೋಡಿ, ಹಾಕಿ ತಿರುಗಿಸ್ತಾ ಇದ್ದಾರೆ.
ತಿರುಗಿಸ್ತಾ ಇದ್ದೀನಿ ತಿರುಗಿಸ್ತಾ ಇದ್ದೀನಿ.
ಅಂದರೆ ಅದು ಬೆಲ್ಲನ ಏನು ಸಪ್ರೇಟಾಗಿ ಕರಗಿಸಿ ನೀರು ಹಾಕಿ ಆ ಥರ ಏನೂ ಇಲ್ಲ. ಕೊಬ್ಬರಿಯಲ್ಲಿ ಏನು ನೀರಿನ ಅಂಶ ಇರುತ್ತೋ ಅದರಲ್ಲೇ ಅದನ್ನು ಮಿಕ್ಸ್ ಮಾಡಿ ತಿರುಗಿಸ್ತಾ ಇದ್ದಾರೆ.
ಹ್ಞೂ
ಇವಾಗ ಇದಕ್ಕೆ ನೋಡಿ ಶುಂಠಿ ಪೌಡ್ರನ್ನ ಮಿಕ್ಸ್ ಮಾಡ್ತಾ ಇದ್ದಾರೆ. ಇದು ಅರ್ದಿಟ್ಕೊಂಡಿದ್ರಲ್ಲ ಆವಾಗಲೇ ತೋರಿಸಿದ್ದೆ.
ಹ್ಞೂ ಶುಂಠಿ ಮೆಣಸು
ಮೆಣಸು.
ಶುಂಠಿ ಪೌಡ್ರು, ಒಣಶುಂಠಿ, ಮೆಣಸು. ಇದು ನಮ್ಮ ಧಾರವಾಡ ಆಂಟಿ ಸ್ಪೆಷಲ್. ಆಂಟಿ ಎಷ್ಟೊತ್ತಾಗಬೇಕಿದೆ?
ಆತು, ಮುಗೀತು.
ಆತಿದೆ ಮುಗಿತ.
ಅಷ್ಟೇ ಮಾಡೋದು, ಅದು ಭಾಳ ಗಟ್ಟಿ ಮಾಡೋಂಗಿಲ್ಲ ಅದನ್ನು.
ಹ್ಞೂ ಹ್ಞೂ
ಮುಗೀತು ಈಗ ಸಾಕಟ ತುಂಬೋದು, ಕ ಇದು ಮಾಡ್ಬೋದು.
ಕುದಿಸೋದು ಒಂದಿಲ್ಲ ರೀ?
ಕುದ್ಸಂಗಿಲ್ಲ ಅದನ್ನು, ಅಷ್ಟೇ ಬೆಚ್ಚಗೆ ಮಾಡಿಬಿಡು.
ಇದನ್ನ ಕುದಿಸ್ತಿ, ನೀರು ಹೊಡಿತೈತಿ.
ಅಲ್ಲ, ಎಲೆ ಎಲ್ಲ ಟಿಶಿ
ಹ್ಞೂ, ಕುದಿಸೋದು.
ಹ್ಞೂ, ಕುದ್ಸೋದು ಮತ್ತೆ ಅದನ್ನು ಗಟ್ಟಾತಿಲ್ಲ.
ಹ್ಞೂ
ಹ್ಞೂ,
ನೋಡಿ, ತೆಳುವಾಗಿಲ್ಲ, ಗಟ್ಟಿ ಮಾಡ್ಕೊಂಡಿದ್ದಾರೆ. ಕಾಯಿ ಹೋಳಿಗೆಗೆ ಹೂರ್ಣ ಮಾಡ್ಕೋತೀರಲ್ಲ ಆ ಥರ. ಆಲ್ಮೋಸ್ಟ್ ಅಲ್ಲಿ ಮೋದಕಕ್ಕೂ ಹಿಂಗೆ ಮಾಡೋದು.
ಹ್ಞೂ
ಸ್ವಲ್ಪ ಮೆಣ್ಸಿನ ಪೌಡ್ರ್ ಹಾಕು.
ಸೊ ನಾವು ಮೋದಕದಲ್ಲಿ ಮೆಣಸಿನ ಕಾಳನ್ನು ಬಳಸಿರಲ್ಲ, ಇಲ್ಲಿ ಮೆಣಸಿನಕಾಳು ಒಣಶುಂಠಿನ ಸ್ವಲ್ಪ ಜಾಸ್ತಿನೇ ಹಾಕಿರ್ತಾರೆ.
ಏಲಕ್ಕಿ ಪೌಡ್ರದ್ದು ಏನೂ ಬಳಸಿಲ್ಲ.
ಅದು ಭಾಳ ಜಿಗಿಟು ಮಾಡೋಂಗಿಲ್ಲ. ಇಷ್ಟ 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 ಇಷ್ಟ.
ನೋಡಿ, ಕೈಯಲ್ಲಿ ಈ ರೀತಿ ಉಂಡೆ ಆಗಬೇಕಷ್ಟೆ, ಅದು ಜಿಗಿಟ ಆಗಬಾರ್ದು.
ಇಷ್ಟು ಇಷ್ಟ.
ಹಾಂ, ಓಕೆ.
ಹ್ಞೂ ಹ್ಞೂ ಆಯಿತು.
ಹ್ಞೂ, ಸ್ವಲ್ಪ ನೋಡಿ.
ಅಷ್ಟು ಮಾಡಿ ಚ ಇದು ತುಂಬೋದು.
ಹ್ಞೂ ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಅಂಟಿ ಎಲೆನ ಲಟ್ಟಿಸ್ತಾ ಇದ್ದಾರೆ ಈ ಥರ.
ಹ್ಞೂ
ಇಲ್ಲಿ ನೋಡಿ ನಮ್ಮಮ್ಮ ತುಂಬಿ ಇಟ್ಟಿದ್ದಾರೆ.
ತುಂಬ್ತಾ ಇದ್ದೇನೆ.
ಇಲ್ಲಿ ಇನ್ನೂ ಒಂದು ಸ್ವಲ್ಪ ತುಂಬ್ತಾ ಇದ್ದಾರೆ ನೋಡಿ, ತೋರಿಸ್ತೀನಿ ಇವಾಗ.
ತುಂಬಿರಿ.
ನೋಡಿ, ಈ ಥರ ಹೂರ್ಣನ ಮಧ್ಯದಲ್ಲಿಟ್ಟು ಸೈಡ್ ಸ್ವಲ್ಪ ನೀರನ್ನು ಹಚ್ತಾ ಇದ್ದಾರೆ.
ಇಷ್ಟು.
ಹ್ಞೂ ನೋಡಿ, ಇಷ್ಟೇ.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮಮ್ಮ.
ಇಷ್ಟು ಮಾಡಿ
ಇವಾಗ ಇಲ್ಲಿ ನೀರಿಟ್ಟಿದ್ದಾರೆ, ಇದ್ರ ಮೇಲೆ ಚಾನಿಗೆನ ಇಟ್ಬಿಟ್ಟು
ಹೀಗೆ ಹಿಂಗೆ ಹಾಕ್ತಾ ಇದ್ದೇನೆ ಅದರಲ್ಲಿ.
ಈ ಥರ ಜೋಡಿಸ್ತಾ ಇದ್ದಾರೆ ಮೆಣಸಿನ ಕಡುಬು. ಎಷ್ಟು ಟೈಮ್ ಬೇಕ್ರಿ?
ಅಷ್ಟು ಒಂದು ಹದಿನೈದು ನಿಮಿಷ.
ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲಿ ರೆಡಿ ಆಗುತ್ತೆ. ನೋಡಿ, ಈ ಥರ ಹಾಕಿ ಇದನ್ನು ಮುಚ್ಚಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಸ್ಟೀಮ್ ಮಾಡ್ತಾರೆ ಅಷ್ಟೆ.
ಹ್ಞೂ ಮುಚ್ಚಿಬಿಡು. ಹ್ಞೂ ಆಯಿತಾ? ಸಾಕಪ್ಪ ಮಧು, ಇದು ಭಾಳ ದೊಡ್ಡದಾತ, ದೊಡ್ಡದು ಬೇಡ, ತೆಗಿ. ಹ್ಞೂ ತೆಗಿಯೋದನ್ನು ದಪ್ಪನೂ ಭಾಳ ಆಗೈತೆ.
ಗ್ಯಾಸ್ ಜ್ವರ ಇರಲಿ ರೀ.
ಹ್ಞೂ ಅದು ಕುದಿಬೇಕಲ್ಲ ಒಂದಿಟ್ಟು, ಆಮೇಲೆ ಸಣ್ಣ ಭಾಳ.
ಹ್ಞೂ
ಸೊ ಸ್ನೇಹಿತರೆ, ಬಿಸಿ ಬಿಸಿ ಮೆಣಸಿನ ಕಡುಬು ರೆಡಿಯಾಗಿದೆ. ಸೊ ನಿಮಗೂ ಇಷ್ಟ ಆದರೆ ಒಂದು ಸಲ ಮಾಡಿ, ನನ್ನ ಚಾನಲ್ನ ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಎಲ್ರಿಗೂ ಶೇರ್ ಮಾಡಿ. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಇಲ್ಲಿ ನೋಡಿ, ವಾವ್, ಮಸ್ತಮ್ಮ.
ಹ್ಞೂ
ಈ ಥರ ನೋಡಿ ಹೂರಣ ಒಳಗಡೆ ತುಂಬಿ ಕುದಿಸಿರೋದು ತುಂಬ ಚೆನ್ನಾಗಾಗಿದೆ.
ನೀರು ನೀರು ಬಿಡು. ಕಟ್ ಮಾಡಿದ ಕೂಡಲೇ ಒಳಗೆ ಬೆಲ್ಲ ಕೊಬ್ಬರಿ ನೀರಿನ ಅಂಶ ಬಿಟ್ಟಂಗೆ ಆಗಿರುತ್ತೆ, ತಿನ್ನಕ್ಕೆ ಭಾಳ ರುಚಿ ಇರುತ್ತೆ.
ಹ್ಞೂ ಏನ್ರ ತುಪ್ಪ ಗಿಪ್ಪ ಹಾಕೊಂಡು ತಿನ್ಬೇಕೇನ್ರಿ?
ಏನಿಲ್ಲ, ಹಾಗೆ ತಿನ್ಬೋದು. ಅದೇ ಕೊಬ್ಬರಿದ ಎಣ್ಣೆ ಅಂಶ ಹೆಚ್ಚಿರುತ್ತೆ.
ಓಕೆ. ಹಾಂ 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 ಇದು ಏನು ಬೆನಿಫಿಟ್ಸ್ ಹೇಳ್ರಿ?
ನೆಗಡಿ, ಕೆಮ್ಮು, ಜ್ವರ ಇದು ಕಡಿಮೆ ಆಗ್ತೈತೆ.
ಹ್ಞೂ ಹ್ಞೂ
ಮೆಣಸಿನ್ಕಾಯಿ ಮೆಣಸಿನ್ಕಾಳು ಶುಂಠಿ.
ಓಕೆ ಓಕೆ.
ಲಘು ಕಡಿಮೆ.
ಹಾಂ, ನನ್ನ ಮಗನಿಗೆ ಸ್ವಲ್ಪ ನೆಗಡಿ ಆಗಿತ್ತು, ಅಮ್ಮಗೆ ಸ್ವಲ್ಪ ಕೆಮ್ಮು. ಸೊ ಎಲ್ರಿಗೂ ಗಂಟ್ಲು ಕೂಡ ಗೊಸ ಗೊಸ ಅಂತ ಇತ್ತು, ಕೊಬ್ಬರಿನೂ ಜಾಸ್ತಿ ಇತ್ತು ಅಂತ ಅಮ್ಮ ಇದನ್ನು ಮಾಡಿದ್ರು. ಸೊ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.